ಹೈಟೆಕ್ ಪ್ಯಾರಾಮೆಡಿಕಲ್ ಕಾಲೇಜ್ ಕರ್ನಾಟಕ ಸರ್ಕಾರದ ನರ್ಸಿಂಗ್ ಹಾಗೂ ಅರೆವೈದ್ಯಕೀಯ ವಿಜ್ಞಾನಗಳ ಶಿಕ್ಷಣ ಪ್ರಾಧಿಕಾರದಿಂದ ನೋಂದಾವಣೆಗೊಂಡ ಮುಲ್ಕಿ ತಾಲೂಕಿನ ಹಳೆಯಂಗಡಿಯಲ್ಲಿ ಹೈಟೆಕ್ ಪ್ಯಾರಾಮೆಡಿಕಲ್ ಕಾಲೇಜ್ ಪ್ರಾರಂಭವಾಗಲಿದೆ. ಲಭ್ಯವಿರುವ ಕೋರ್ಸ್ಗಳು: Diploma in Medical Laboratory Technology, Diploma in Operation Theatre and Anaesthesia Technology, Diploma in Medical Imaging, X-ray Technology. ಅರ್ಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಯಾವುದೇ ಡೊನೇಷನ್ ಇಲ್ಲ. ಎಸ್ಎಸ್ಎಲ್ಸಿ ಉತ್ತೀರ್ಣರಾದವರಿಗೆ 3 ವರ್ಷದ ಡಿಪ್ಲೊಮಾ ಕೋರ್ಸ್, ಪಿಯುಸಿಯಲ್ಲಿ ವಿಜ್ಞಾನದೊಂದಿಗೆ ಉತ್ತೀರ್ಣರಾದವರಿಗೆ 2 ವರ್ಷದ ಕೋರ್ಸ್. ಪರಿಣಿತ ತಜ್ಞ ಪ್ರಾಧ್ಯಾಪಕರಿಂದ ಪಠ್ಯ ಬೋಧನೆಯ ವ್ಯವಸ್ಥೆಯಿದೆ. ಸುಸಜ್ಜಿತವಾದ ಲ್ಯಾಬೋರೇಟರಿ, ಶಿಕ್ಷಣಕ್ಕೆ ಅನುಕೂಲಕರವಾದ ಪ್ರಶಾಂತವಾದ ವಾತಾವರಣ, ಲೈಬ್ರರಿ, ಸುಸಜ್ಜಿತವಾದ ಪೀಠೋಪಕರಣಗಳನ್ನೊಳಗೊಂಡ ತರಗತಿಗಳು, ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ತಯಾರಾಗಿದೆ ಹೈಟೆಕ್ ಪ್ಯಾರಾಮೆಡಿಕಲ್ ಕಾಲೇಜ್. ನಿಗದಿತ ಸೀಟುಗಳು ಮಾತ್ರ ಲಭ್ಯ. ವಿದ್ಯಾರ್ಥಿಗಳಿಗೆ ಉಚಿತ ಸರ್ಕಾರಿ ಹಾಸ್ಟೆಲ್ ಸೌಲಭ್ಯವೂ ಲಭ್ಯವಿದೆ. ಹಳೆಯಂಗಡಿ ಬಸ್ ನಿಲ್ದಾಣದಿಂದ ಕೆಲವೇ ಮೀಟರ್ ದೂರದಲ್ಲಿರುವ ಮಿಷನ್ ಕಾಂಪೌಂಡ್ ಒಳಾಂಗಣದಲ್ಲಿದೆ ಹೈಟೆಕ್ ಪ್ಯಾರಾಮೆಡಿಕಲ್ ಕಾಲೇಜ್. ಉತ್ತಮ ಉದ್ಯೋಗಾವಕಾಶಕ್ಕಾಗಿ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ನೋಂದಾಯಿಸಿ Hitech Paramedical College, CSI building, Mission Compound, Haleyangadi.